ತಂದೆ ಮಾರುತೇಶ್ವರ, ರಾಮನು ಅಪಹರಿಸಿದ ಸೀತಾ ಮಾತೆಯನ್ನು ತರುವುದಕ್ಕಾಗಿ ಶ್ರೀರಾಮಚಂದ್ರನಿಗೆ ಮಾತು ಕೊಟ್ಟು ಇಡೀ ಲಂಕವನ್ನೇ ಸುಟ್ಟು ಹಾಕಿ ಸೀತೆಯನ್ನು ರಕ್ಷಣೆ ಮಾಡಿದಂತೆ ಇನ್ನು ನನ್ನ ನಾಲ್ಕು ಜನ ಮಾಮದ ರಕ್ಷಣೆ ಮಾಡಿ ನನ್ನ ವಿದ್ಯೆಯನ್ನು ಸಂಪೂರ್ಣಗೊಳಿಸುವಂತ ನಾನಿನ್ನಲ್ಲಿ ಸೆರಗುಟ್ಟಿ ಬೇಡ್ಕೋತಾ ಇದ್ದೇನೆ ತಂದೆ, ಸೆರಗುಟ್ಟಿ ಬೇಡ್ಕೋತಾ ಇದ್ದೆ.
ಗಿರ್ಜಾ, ಗಿರ್ಜಾ, ಪೂಜೆ ಮುಗೀತೇನಮ್ಮ?
ಮುಗ್ದಿದೆ ಬನ್ನಿ ಮಾಮ. ಮಾಮ, ತೆಗೆದುಕೊಳ್ಳಿ ಪ್ರಸಾದವನ್ನು.
ಎದ್ದೇಳು ಗಿರ್ಜಾ, ನಿನ್ನ ಬಾಳು ಬಂಗಾರವಾಗಲಿ. ನನ್ನ ತಮ್ಮಂದಿರಂತೆ ನೀನೇ ಒಬ್ಬಳು ವಿದ್ಯಾವಂತಳಾಗಿ ನಿನಗೊಂದು ಸೌ ಸರ್ಕಾರಿ ನೌಕರಿ ದೊರಕಿಸಿ ನಿನ್ನ ಕೀರ್ತಿ ಅಜರಾಮರವಾಗಿ ಉಳಿಯಲೆಂದು ಆ ಸೋಮಲಿಂಗೇಶ್ವರ ಅನುಗ್ರಹ.
ಮಾಮ, ಅದಕ್ಕೆ ಮೊದಲು ತಮ್ಮ ಹಿರಿಯರ ಆಶೀರ್ವಾದ ಬೇಕು. ಅದರಲ್ಲಿ ಮೊದಲು ದೇವರಿಗೆ ನಮಸ್ಕಾರ ಮಾಡಿ.
ತಂದೆ ಸೋಮಲಿಂಗೇಶ್ವರ, ಕುಲ ಕುಲವೆಂದು ಬಡಿದಾಡುವ ಈ ನೆಲದಲ್ಲಿ ರೈತನಿಗೆ ಬೆಲೆ ಎಲ್ಲಿದೆ ಇಲ್ಲದಂತಾಗಿದೆ. ಆದರೂ ಕೂಡ ಆದರೂ ಕೂಡ ರೈತನಿಗೆ ಎಷ್ಟೇ ಕಷ್ಟಗಳು ಬಂದು ಒದಗುತ್ತಾ ಇದ್ದಾವೆ. ಈ ವರ್ಷ ಮಳೆ ಇಲ್ಲ, ಖರ್ಚು ಮಾಡಿ ಭೂತಾಗಿ ಬಿತ್ತಿದ ಬೀಜ ಗೊಬ್ಬರ ಸಹಿತ ಬೆಳೆ ಎಲ್ಲ ಕಮರಿ ಹೋಗಿದೆ. ಇಂಥ ರೈತರಿಗೆ ಕಷ್ಟ ಬಂದರೂ ಚಿಂತೆ ಇಲ್ಲ ಅಂತ ನಾನು ನನ್ನ ಮೂರು ಜನ ತಮ್ಮಂದಿರನ್ನು ಹಾಗೂ ನನ್ನ ಸೊಸೆ ಗಿರಿಜಾವನ್ನು ವಿದ್ಯಾಭ್ಯಾಸ ಮಾಡಿಸಲಿಕ್ಕೆ ಹಾಕಿದ್ದೇನೆ. ತಂದೆ ಸೋಮಲಿಂಗೇಶ್ವರ, ಅವರೆಲ್ಲರೂ ದೊಡ್ಡ ಅಧಿಕಾರಿಗಳಾಗಿ ಮನೆಗೆ ಬರುವಂತೆ ಆಶೀರ್ವದಿಸು ತಂದೆ, ಆಶೀರ್ವದಿಸು ತಂದೆ. ಇದು ತಮ್ಮ ಶಂಕರ ನನ್ನ ಮಲತಾಯಿ ಮಗ. ಮಲತಾಯಿ ಮಗನಾದರೂ ಮಲತಾಯಿ ಮಗನಾದರೂ ನನ್ನನ್ನೇ ತನ್ನ ಸರ್ವಸ್ವವೆಂದು ತಿಳಿದುಕೊಂಡಿದ್ದಾನೆ. ತಂದೆ ಸೋಮಲಿಂಗೇಶ್ವರ, ನಮ್ಮ ಎಲ್ಲ ಅಣ್ಣ ತಮ್ಮಂದಿರಲ್ಲಿ ಒಂದೇ ತಾಯಿಯ ಮಕ್ಕಳೆಂಬುವ ಮನೋಭಾವವನ್ನು ಮೂಡಿಸಿ ನಮ್ಮೆಲ್ಲರನ್ನು ಕಾಪಾಡುವ ಭಾರ ನಿನ್ನನ್ನೇ ಕೂಡಿದೆ ತಂದೆ, ನಿನ್ನನ್ನೇ ಕೂಡಿದೆ. ಅದು ಅಲ್ಲದೆ ಶಂಕರ್ ಈಗ ಪ್ರೇತ ಇಂಟ್ರಿಗಂತ ಹೋಗಿದ್ದಾನೆ. ಅವನು ಹೋದ ಕೆಲಸ ಯಶಸ್ವಿ ಆಗಲೆಂದು ನನಗೆ ಕರಮುಗಿದು ಪ್ರೇತ.
ಮಾಮ ಅಂದ್ರೆ ಶಂಕರ್ ಮಾಮ.
ಗಿರಿಜಾ, ಆ ಮಾತನ್ನು ನಿನ್ನ ಮನಸ್ಸಿನಲ್ಲಿ ಗಟ್ಟಿಯಾಗಿ ಉಳಿದುಕೊಳ್ಳಬೇಕಮ್ಮ. ಶಂಕರ ಮಲತಾಯಿ ಮಗನಾಗಿ ಜನಿಸಿ ಈ ಧರ್ಮರಾಜನ ಆಶ್ರಯದಲ್ಲಿ ಸಹೋದರನ ಸ್ಥಾನದಲ್ಲಿ ಬೆಳೆದು ನಿಂತು ಈ ಧರ್ಮರಾಜನ ಕೀರ್ತಿ ತರೋಣೆ ಅವನೇ ಸಹೋದರ ಶಂಕರ. ಗಿರಿಜಾ, ಅದು ಅಲ್ಲದೆ ಶಂಕರ್ ಈಗ ಪೇಸ ಎಂಟ್ರಿ ಅಂತ ಹೋಗಿದ್ದಾನೆ. ಅವನು ಹೋದ ಕೆಲಸ ಯಶಸ್ವಿ ಆದರೆ ಅವನ ಜೊತೆ ನಿನ್ನ ಮದುವೆ ಮಾಡಿ ನನ್ನ ಮೇಲಿನ ಭಾರವನ್ನು ಕಡಿಮೆ ಮಾಡಿಕೊಳ್ಳಬೇಕೆಂಬ ಮನೋಭಾವನೆ ನನ್ನದಾಗಿದೆ. ಗಿರಿಜಾ, ಈ ಮಾತಿಗೆ ನಿನ್ನ ಒಪ್ಪಿಗೆನಮ್ಮ?
ಮಾಮ, ನಿಮ್ಮ ಇಚ್ಛೆಯಂತೆ ಆಗ್ಲಿ. ಅದು ನೋಡಲಿ, ನೆನೆಸುವಷ್ಟರಲ್ಲಿ ಶಂಕರ ಮಾಮನೇ ಬಂದ್ಬಿಟ್ರು.
ಶಂಕರ್, ಈಗ ಬಂದೇನಪ್ಪ?
ಹೌದಣ್ಣ, ಈಗ ತಾನೇ ಬಂದೆ.
ಯಾಕಪ್ಪ ಶಂಕರ್, ಎಂದು ಇಲ್ಲದ ಇಂದು ನಿನ್ನ ಮುಖ ಏಕೋ ಸಪ್ಪಗಾಗಿದೆಯಲ್ಲ? ಹಾ, ಅದಿಲ್ಲಪ್ಪ, ಮೊದಲು ಆ ದೇವರಿಗೆ ನಮಸ್ಕಾರ ಮಾಡಪ್ಪ.
ಬೆಂಕಿ ಹಾಕ ನಾಯಿ ಕುಲ ದೇವ ಸೋಮಲಿಂಗ.
ಶಂಕರ್, ಈ ರೀತಿಯಾಗಿ ದೇವರಿಗೆ ಹೀಗೇಕೆ ಮಾತನಾಡುತ್ತಿರುವೆ? ಎಂದಿದ್ದರೂ ಆ ಸೋಮಲಿಂಗೇಶ್ವರ ದುಷ್ಟರ ಮರ್ದನ, ಶಿಷ್ಟರ ಪರಿಪಾಲಕನಿರುವನು.
ಅಣ್ಣ, ಆ ನಿನ್ನ ಸೋಮಲಿಂಗೇಶ್ವರ ಶಿಷ್ಟರ ಪರಿಪಾಲಕನಲ್ಲ, ದುಷ್ಟರ ಪರಿಪಾಲಕನು. ಅಷ್ಟ ಸೌಭಾಗ್ಯ ಸಿರಿ ಸಂಪತ್ತು ತುಂಬಿದ ಶ್ರೀಮಂತರ ಬೆನ್ನತ್ತಿ ನಮ್ಮ ತಕ್ಕಡು ಪಾಪಿಗಳನ್ನು ತನ್ನ ಕಾಲು ಕೆಳಗಾಕಿ ತುಳಿದು ಕೈ ಮುಗಿಯದ ಶ್ರೀಮಂತರ ಬೆನ್ನತ್ತಿದ್ದಾನೆ ಈ ನಿನ್ನ ಸೋಮಲಿಂಗೇಶ್ವರ.
ಶಂಕರ್, ಅಂದರೆ ನೀನು ಹೋದ ಕೆಲಸ
ಮಣ್ಣು ಪಾಲಾಗಿ ಹೋಯ್ತನ್ನ ಈ ನಿನ್ನ ತಮ್ಮನ ಹೋದ ಕೆಲಸ. ಮಮಕಾರ ಎಂಬ ಪಣತೆಯಲ್ಲಿ ಅಹಂಕಾರ ಎಂಬ ಎಣ್ಣೆ ಹಾಕಿ ಲಂಚ ಎಂಬ ಮಾರ್ಕನ್ನು ಇಟ್ಟು ಮಾರ್ಚಿನ ಕೆಟ್ಟ ಶ್ರೀಮಂತರಿಗೆ ಅಧಿಕಾರ ಕೊಟ್ಟಿದ್ದಲ್ಲ ಏನಿಲ್ಲ ಸರ್ಕಾರ. ಅಂದಾಗ ಧಿಕ್ಕಾರವಿರಲಿ ಏನಿಲ್ಲ ಕುಲದೇವ ಸೋಮಲಿಂಗೇಶ್ವರನಿಗೆ.
ಶಂಕರ್, ಈ ರೀತಿಯಾಗಿ ಮಾತನಾಡಿ ನಿನ್ನ ಬಾಯೊಳಗಿನ ಹೊಲಸನ್ನು ಕಳೆದುಕೊಳ್ಳಬೇಡ ಶಂಕರ್. ಇದೊಂದು ಸಾರಿ ನಿನ್ನ ಪೇಸ ಇಂಟ್ರು ಫೇಲಾದರೇನಾಯ್ತು? ಮುಂದೆ ಪ್ರಯತ್ನ ಪಡು, ಪ್ರಯತ್ನಕ್ಕೆ ಫಲ ಸಿಕ್ಕೇ ಸಿಗುತ್ತದೆ ಎನ್ನುವ ವಿಶ್ವಾಸ ಈ ನಿನ್ನ ಹಿರಿಯ ಅಣ್ಣನಿಗಿದೆ.
ಸಾಧ್ಯವಿಲ್ಲ ನಾ, ಸಾಧ್ಯವಿಲ್ಲ. ಮಾತೃ ಜನಾಂಗದ ನೆತ್ತಿಯ ಮೇಲೆ ಕಾಲಿಟ್ಟು ಲಂಚದ ಮಂಚವನ್ನು ತಿಕ್ಕು ಕಾಸು ನಗುತ್ತಿರುವ ಕೆಟ್ಟ ಸ್ವಯಂ ದಂಡರಾಜನಂತವರ ಎದೆಗುಂಡಿಗಳನ್ನು ಸೇರಿ ಅವನ ಬಿಸಿ ರಕ್ತದಿಂದಲೇ ಬಡವರ ಬೆಳವುತ್ತಾಳಗಲೇ ನನ್ನಂತ ಕಲಿತ ವಿದ್ಯಾವಂತರ ಆತ್ಮಕ್ಕೆ ಶಾಂತಿ. ಇಲ್ಲದಿದ್ದರೆ ನನ್ನಿಂದಲೇ ನಡೆಯಲಿ ಈ ಸಮಾಜದಲ್ಲಿ ಕ್ರಾಂತಿ.
ಶಂಕರ್,
ಈ ಬಂಡ ಸಮಾಜಕ್ಕೆ ಬುದ್ಧಿ ಕಲಿಸಲು ನಾನೇ ಸಿದ್ಧನಾಗಿ ನಿಲ್ಲುವೆ.
ಶಂಕರ್, ಸಮಾಧಾನ ತಂದುಕೋ ಶಂಕರ್, ಸಮಾಧಾನ ತಂದುಕೋ. ಇಂದಿಲ್ಲ ನಾಳೆ ಆದರೆ ಸೋಮಲಿಂಗೇಶ್ವರ ಸತ್ಯವಂತರಿಗೆ ನ್ಯಾಯ ದೊರಕಿಸಿಕೊಡ್ತಾನೆ ವಿಶ್ವಾಸ ನನಗಿದೆ ಸಹೋದರ, ನನಗಿದೆ.
ಸತ್ಯವಂತರಿಗೆ ಬೆಲೆ ಅಣ್ಣ, ಈ ಸಮಾಜದಲ್ಲಿ ಬೆಲೆ ಸಿಗುವುದು ನಿನ್ನಂತ ಸತ್ಯವಂತರಿಗಲ್ಲ, ಸತ್ಯವಂತರಿಗಲ್ಲ. ಒತ್ತುವಂತರ ನಿತ್ಯ ಗರತಿಯರ ತಾಳಿ ಹರಿದು ಅವರ ಬಾಳೆಂಬ ಮುಳ್ಳಿನ ಮೇಲೆ ಮುಳ್ಳಿನ ಹಾಸಿಗೆಯನ್ನು ಎಸೆದು ಶೀಲ ಕಳೆಯುವ ಸಮಾಜದ ಗಾತ್ರಕರ್ಗಿರಿಯನ್ನ ಈಗಿನ ಸಮಾಜದಲ್ಲಿ ಬೆಲೆ.
ಸರ್ಕಾರ ನೀಡುವ ಕಂಟ್ರೋಲ್ ಕಾಳನ್ನು ಎತ್ತಿ ಹಾಕಿ ತಮ್ಮ ಮನೆಯನ್ನೆಲ್ಲ ತುಂಬಿಸಿಕೊಂಡು ಬಡವರಿಗೆ ಒಳ್ಳೇದು ಮಾಡುತ್ತೇನೆ ಎಂದು ಬಾಯಿ ಮಾತಲ್ಲಿ ಹೇಳುವ ರಾಜಕಾರಣಿಗಿದೆಯನ್ನ ಈ ಸಮಾಜದಲ್ಲಿ ಬೆಲೆ. ನಾನು ನಿಮಗೆ ಒಳ್ಳೇದ್ ಮಾಡ್ತೀನಿ, ನಾನು ನಿಮ್ಗೆ ಆರಿಸ್ ಬಂದ್ಮೇಲೆ ಅದನ್ನು ಮಾಡ್ತೀನಿ ಎಂದು ಸುಳ್ಳು ಭಾಷಣ ಬಿಗಿದು ಏನು ಅರಿಯದ ನಮ್ಮ ಬಡಪಾಯಿಗಳು ಕೈ ಮುಗಿದು ಕುಳಿತರೆ ಅವರ ಮೇಲೆ ಕಾಲಿಟ್ಟು ಕಾಲಿಟ್ಟು ಸೀಳುವಂತವರಿಗಿದೆಯನ್ನ ಈಗಿನ ಸಮಾಜದಲ್ಲಿ ಬೆಲೆ. ಮಿತ್ರನೆಂದು ಮನೆಗೆ ಬಂದು ತನ್ನ ಮಿತ್ರನ ಹೆಂಡತಿಯನ್ನೇ ಮೋಹಿಸಿ ಆ ಮಿತ್ರನ ಹೆಂಡತಿಯೊಂದಿಗೆ ಸಂಸಾರ ಮಾಡುವ ಕಾಮುಕರಿಗಿದೆಯನ್ನ ಸಮಾಜದಲ್ಲಿ ಬೆಲೆ. ಇಷ್ಟೇ ಅಲ್ಲದೆ ಇಂಥ ಎಲ್ಲ ಪಾಪಿಗಳನ್ನು ನುಚ್ಚು ನೂರು ಮಾಡಿ ಅವರ ಪಾಪದ ಕೊಡವನ್ನು ಸೀಳಿ ಇಂದಿಲ್ಲ ನಾಳೆ ಅವರಿಗೆ ನಾನು ಒಂದು ಬುದ್ಧಿ ಕಲಿಸದಿದ್ದರೆ ನಾನು ನಿನ್ನ ತಮ್ಮ ಶಂಕರನೇ ಅಲ್ಲ.
ಶಬ್ಬಾಸ್ ಸಹೋದರ, ಶಬ್ಬಾಸ್. ನೀನಾಡಿದ ನುಡಿಯನ್ನು ಕೇಳಿ ಈ ನಿನ್ನ ಅಣ್ಣನ ಹೃದಯ ಗಡಗಡ ನಡುಗದೆ. ನಿಗೂಢವಾದ ದೇಹವನ್ನು ಎತ್ತರಿಸಿ ಸಂತೋಷಗೊಳಿಸಿತು. ಸಹೋದರ, ನಿನ್ನಂತ ಸಹೋದರನ ಪಡೆದ ನನ್ನ ಜನ್ಮ ಸಾರ್. ಹಾ ಶಂಕರ್, ತಮ್ಮಂದಿರು ಕಾಲೇಜಿನಿಂದ ಬರುವ ಸಮಯ ಆಗಿದೆ. ಹಾ ಬಾರಪ್ಪ, ಊಟ ಮಾಡೋಣ.
ಹೌದು ಬನ್ನಿ ಮಾಮ, ನಾವು ಮೂರು ಜನ ಊಟ ಮಾಡೋಣ.
ಇಲ್ಲ ಗಿರ್ಜಾ, ತಮ್ಮಂದಿರು ಬಂದ ಮೇಲೆ ಎಲ್ಲರೂ ಸೇರಿ ಊಟ ಮಾಡಿದ್ರಾಯ್ತು.
ಹಾ ಬನ್ನಿರಪ್ಪ ತಮ್ಮಂದಿರ, ಈಗ ಬಂದಿರಪ್ಪ ಕಾಲೇಜಿನಿಂದ?
ಹೌದು ಅಣ್ಣ, ಈಗ ತಾನೇ ಬಂದೇವೆ.
ಹಾ ನಿಮ್ಮೆಲ್ಲರ ಪರೀಕ್ಷೆ ಹೇಗಾಯ್ತಪ್ಪ?
ತುಂಬಾ ಚೆನ್ನಾಗಿದೆ ಅಣ್ಣ. ಅದಕ್ಕೆಲ್ಲ ನಿನ್ನ ಆಶೀರ್ವಾದವೇ ಕಾರಣ. ಹಾಗೆ ನಮ್ಮ ನಾವೆಲ್ಲರಿಗೂ ನೀನೇ ಕಣ್ಣು.
ಹಾ ನೋಡು ಸಹೋದರ, ಈ ರೀತಿಯಾಗಿ ನೀವು ಹೇಗೆ ಮಾತನಾಡ್ತಿರುವಿರಿ? ಅದು ನಾನು ಮಾಡಬೇಕಾದ ಕರ್ತವ್ಯನೇ.
ಹೌದಣ್ಣ,
ಕರ್ತವ್ಯಕ್ಕೆ ಚ್ಯುತಿ ಬಾರದಂತೆ ನಡೆದುಕೊಂಡು ನಿಮ್ಮೆಲ್ಲರನ್ನು ಓದಿಸಿ ದೊಡ್ಡ ಆಫೀಸರ್ನನ್ನಾಗಿ ಮಾಡಬೇಕೆನ್ನುವುದೇ ಈ ನಿಮ್ಮ ಹಿರಿಯಣ್ಣನ ಆಶೀರ್ವಾದ. ನೀವೇಗೆ ತಪ್ಪು ತಿಳಿದುಕೊಳ್ಳುವಿರಿ?
ಹೌದಮ್ಮ, ಹುಟ್ಟಿದಾಗಲೇ ತಂದೆ ತಾಯಿಯನ್ನು ಕಳೆದುಕೊಂಡ ತಬ್ಬಲಿಯಾದ ಕರುಗಳು ನಾವು. ಆಗ ನಿನ್ನ ಜೀವನವನ್ನೇ ತ್ಯಾಗ ಮಾಡಿ ತಂದೆ ತಾಯಿ ಪ್ರೀತಿ ವಾತ್ಸಲ್ಯವನ್ನು ತೋರಿಸಿ ತುತ್ತು ಮಾಡಿ ಉಣಿಸಿ ತಿನ್ನಿಸಿ ಓದಿಸಿ ದೊಡ್ಡ ವಿದ್ಯಾವಂತರನ್ನಾಗಿ ಮಾಡಿ ಈ ನಿನ್ನ ಋಣವನ್ನು ಈ ಜನ್ಮದಲ್ಲಿ ತೀರಿಸಲು ಸಾಧ್ಯವಿಲ್ಲ ನಾ ಈ ಜನ್ಮದಲ್ಲಿ ತೀರಿಸಲು ಸಾಧ್ಯವಿಲ್ಲ.
ತಮ್ಮ.
ಹೌದಲ್ಲ, ಹಣದ ಪರದ ಈ ಕಾಲಮಾನದಲ್ಲಿ ಚಳಿ ಮಳೆ ಬಿಸಿಲೆನ್ನದೆ ದುಡಿದು ನಮ್ಮನ್ನೇ ಓದಿಸಿ ಅಧಿಕಾರದ ಪಟ್ಟ ಕೊಡಬೇಕೆನ್ನುವ ನಿನ್ನ ನಿರ್ಧಾರ ಛಲವಾದದ್ದು. ಅಂದಾಗ ನೀನೇ ನನ್ನ ಪಾಲಿನ ದೇವರಿದ್ದ ಹಾಗೆ.
ಹೌದು ಅಣ್ಣ, ನಾವೆಲ್ಲರೂ ಹುಟ್ಟುವಾಗ ತಂದೆ ತಾಯಿಯನ್ನು ಕಳೆದುಕೊಂಡು ಈ ಗಿರಿಜನ ರಕ್ಷಣೆ ಮಾಡುವ ನಿನ್ನ ಒಡಲು ಬಂಗಾರದ ಕಡಿಲು ಅಣ್ಣ, ಬಂಗಾರದ ಕಡಿಲು.
ತಮ್ಮ, ನನ್ನ ಹೆತ್ತ ತಂದೆ ತಾಯಂದಿರು ತೀರಿ ಹೋಗುವಾಗ ಅವರಿಂದ ನಾನು ವಚನ ತೆಗೆದುಕೊಂಡು ಹೋಗಿದ್ದಾರೆ. ಅವರ ಕೊಟ್ಟ ವಚನಕ್ಕಾಗಿ ನನ್ನ ತಮ್ಮಂದಿರನ್ನು ಕಲಿಸಬೇಕೆನ್ನುವುದೇ ನನ್ನದೊಂದು ಮಾಸೆ ತಮ್ಮ, ಮಹಾದಾಸೆ.
ಸತ್ಯವಾಗಿ ನಿನ್ನ ಮಾತು ನಡೆಸಿಕೊಡುತ್ತೇನಣ್ಣ. ನ್ಯಾಯ ನೀತಿಗಳ ಜಾಲದಲ್ಲಿ ಕಾಲಿಟ್ಟು ರೀತಿ ತಪ್ಪಿಸಲು ಹೊಟ್ಟವರ ಕಣ್ಣು ಕಿತ್ತು ಕ್ರಾಂತಿಯ ಕಾಳೆಯನ್ನೇ ಊದಿ ಈ ಪುಣ್ಯ ಭರತ ಭೂಮಿಗೆ ಶಾಂತಿ ತಂದು ಕೊಡ್ತೇನಣ್ಣ. ಇದು ನಿನ್ನ ಪಾದದ ಮೇಲೆ ಸತ್ಯ.
ಅಣ್ಣ, ಅಡೀಟೆ ಪುಣ್ಯ ಭೂಮಿಯಲ್ಲಿ ಕಾಮದ ಕಾರಣ ಕಾಮೋತ್ರ ನನ್ನ ಮಗನೇ ಈ ಸವಾಲ್ ಹಾಕಿ ಶ್ರೀ ಕೃಷ್ಣನಾಗಿ ಜಡವನ್ನೇ ಬೆಳಗಿಸುತ್ತೆ ನನ್ನ ಈ ನನ್ನ ಮಾತು ಸತ್ಯ.
ಬಡವರ ಬಂಧು ಆಗಿ ಕರ್ಮದ ಚಿಂದು ಆಗಿ ನಡೆದಿರುವ ಈ ನಿನ್ನ ಮಂತ್ರಕ್ಕೆ ಯಾವ ಕುತಂತ್ರ ಜಾಲವನ್ನು ಬೀಸಿದರೆ ಆ ಜಾಲವನ್ನು ಹರಿದು ನಿನ್ನ ನುಡಿಯಂತೆ ಚುಟ್ಟವಾಗಿ ಪಾಲಿಸುವೆಣ್ಣ. ಈ ಮಾತು ಸತ್ಯನ ಸತ್ಯ.
ನಿಮ್ಮೆಲ್ಲರ ಪ್ರತಿನಿಧಿ ಫಲಕದಲ್ಲಿ ನನ್ನ ಚೆಲುವು ಮೂಡಬೇಕಾದ್ರೆ ಹೆಣ್ಣು ಈ ಸಮಾಜ ಕಣ್ಣು ಅಂತ ನಾನು ಈ ಸಮಾಜಕ್ಕೆ ತಿಳಿಸ್ತೀನಿ. ಈ ನನ್ನ ಮಾತು ಸತ್ಯ.
ಸಂತೋಷ ಸಹೋದರ, ಸಂತೋಷ. ನೀವೆಲ್ಲರೂ ಆಡಿದ ನುಡಿಯನ್ನು ಕೇಳಿ ನನ್ನ ಹಸಿದ ಒಡಲೆ ತುಂಬಿದಂತಾಯ್ತು. ನೋಡಪ್ಪ ತಮ್ಮಂದಿರ, ನಾವೆಲ್ಲರೂ ಅಣ್ಣ ತಮ್ಮೆಂದರು ಒಂದೇ ಮಕ್ಕಳ ತಾಯಿಯಂತೆ ಬಂದು ಬಾಂಧವ್ಯದಂತೆ ಬಾಳುವಂತೆ ನಮ್ಮೆಲ್ಲರನ್ನು ರಕ್ಷಿಸುವಂತಹ ಸೋಮಲಿಂಗೇಶ್ವರಿಗೆ ನಾವೆಲ್ಲರೂ ಸಂಭ್ರಮವನ್ನು ಗೀತೆ ಹಾಡೋಣ.
ಹಾ ತಮ್ಮಂದಿರ ನಡ್ರಪ್ಪ, ಎಲ್ಲರೂ ಊಟ ಮಾಡಕ್ಕೆ. ನಾನು ನಿಮ್ಮ ಕಾಲೇಜಿಗೆ ಹಣ ವ್ಯವಸ್ಥೆ ಮಾಡುತ್ತೇನೆ.